ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದು ಏನನ್ನು ಸೂಚಿಸ್ತದೆ ಅಂದರೆ ಒಂದು ದೇವರಕ್ಕಿಂತಲೂ ಹೆಚ್ಚಾಗಿ ಒಂದು ಗುರುವಿನ ಸ್ಥಾನವನ್ನು ತೋರಿಸ್ತದೆ. ಹಾಗಾಗಿ ನಾವು ದೇವರನ್ನು ದೇವರನ್ನು ಒಂದು ಗುರುವಿನ ಮುಖಾಂತರವನ್ನು ನೋಡ್ಬೋದು. ಒಂದು ಸ್ವಚ್ಛ ಮನಸ್ಸಿನಿಂದ ನಮಗೆ ಗುರುಗಳು ಒಂದು ಪಾಠಗಳನ್ನು ಹೇಳ್ಕೊಡ್ತಾರೆ ಅಂತ ಹೇಳಿದರೆ ಆ ಗುರು ನಮಗೆ ಒಂದು ದೇವರಕ್ಕಿಂತಲೂ ಹೆಚ್ಚಾಗಿ. ಆದ್ದರಿಂದ ನಾವು ಗುರುವಿನ ಸ್ಮರಣೆಯನ್ನು ಯಾವತ್ತೂ ಮಾಡಬೇಕು. ಗುರು ಇಲ್ಲದಿದ್ದರೆ ನಾವು ಯಾವತ್ತೂ ಗುರಿಯನ್ನು ಸೇರುವುದಿಲ್ಲ. ಯಾವುದೇ ಒಂದು ವ್ಯಕ್ತಿ ಒಂದು ಮುಂದೆ ಹೋಗಿದ್ದಾನಂದ್ರೆ ಅವನು ಗುರುವಿನ ಒಂದು ಸ್ಮರಣೆಯಿಂದ ಆಗಿರ್ಬೋದು, ಒಂದು ಗುರುವಿನ ಒಂದು ಧ್ಯಾನದಿಂದ ಆಗಿರ್ಬೋದು, ಅಥವಾ ಗುರು ಹಾಕಿಕೊಟ್ಟಿರೋ ಒಂದು ದಾರಿಯ ಯಾವತ್ತು ಅವನು ಹೋಗ್ತಾನೋ ಅವನು ಯಾವತ್ತೂ ಒಂದು ಗುರಿ ತಲುಪ್ತಾನೆ. ಗುರುವಿನ ಮನಸ್ಸು ಒಂದು ಯಾವ ರೀತಿ ಒಂದು ಸ್ವಚ್ಛ ನಿಷ್ಕಲ್ಮಶ ಮನಸ್ಸು ಇರ್ತದೆ ಅನ್ನೋದೊಂದು ಒಂದು ಕಥೆಯ ಮೂಲ ಮುಖಾಂತರ ನಾನು ಹೇಳ್ತೇನೆ. ಯಾರು ಇಲ್ಲದೆ ಒಂದು ಬಡ ಹುಡುಗ ಏನು ಮಾಡ್ತಾನೆ, ಒಂದು ತಕ್ಷಶಿಲ ಎಂಬ ವಿಶ್ವವಿದ್ಯಾಲಯಕ್ಕೆ, ನೀವೆಲ್ಲರೂ ಕೇಳಿರ್ತೀರ, ತಕ್ಷಶಿಲ ಎಂಬ ವಿದ್ ವಿಶ್ವವಿದ್ಯಾಲಯಕ್ಕೆ ಬರ್ತಾನೆ. ಅವನು ಒಂದು ವಿದ್ವಾಂಸ ಆಗಬೇಕು ಅಂತ ಹೇಳಿ ಅವನಿಗೆ ಒಂದು ಆಸೆ ಇರ್ತದೆ. ಅದೇ ಕಾರಣಕ್ಕಾಗಿ ತಕ್ಷಶಿಲಕ್ಕೆ ಒಂದು ವಿಶ್ವವಿದ್ಯಾಲಯಕ್ಕೆ ಬರ್ತಾನೆ. ಒಂದು ವಿದ್ವಾಂಸ ಆಗಬೇಕು, ಒಂದು ಮಹಾನ್ ಆಳ್ವಿಕೆಯನ್ನು ಮಾಡ್ಬೇಕಂತ ಹೇಳಿ ಒಂದು ವಿಶ್ವವಿದ್ಯಾಲಯಕ್ಕೆ ಒಂದು ವಿದ್ಯೆ ಕಲೀಲಿಕ್ಕೆ ಅಂತ ಬರ್ತಾನೆ. ಅವನಿಗೆ ಹಿಂದೆ ಮುಂದೆ ಆಗ್ಲಿ ಯಾರು ಇರುವುದಿಲ್ಲ. ಆದರೆ ಅವನ ಮುಖದಲ್ಲಿ ಒಂದು ಕಲಿಬೇಕು ಅನ್ನೋ ಒಂದು ಆಸಕ್ತಿ ಇರ್ತದೆ. ಅವನು ಮೊದಲೇ ದಿನನೇ ಒಂದು ಒಂದು ಕಾಲೇಜಿಗೆ ಅಂದ್ರೆ ಒಂದು ವಿಶ್ವವಿದ್ಯಾಲಯಕ್ಕೆ ಬಂದಾಗ ಚಾಣಕ್ಯ ಅಂದ್ರೆ ಚಾಣಕ್ಯ ನಿಮ್ಗೆಲ್ಲ ಗೊತ್ತಿದ್ದ ಹಾಗೆ ಚಾಣಕ್ಯರ ಬಗ್ಗೆ ನಿಮ್ಗೆಲ್ಲ ಗೊತ್ತಿರ್ತದೆ. ಚಾಣಕ್ಯರ ಒಂದು ಅಧ್ಯಾಪಕರಾಗಿರ್ತಾರೆ. ಯಾವಾಗ ಎಲ್ಲರೂ ಕೂಡ ಇವನನ್ನೊಂದು ಬಡ ಹುಡುಗನಿಗೆ ಒಂದು ಏನ್ ಮಾಡ್ತಾರೆ, ಒಂದು ನೆಗ್ಲೆಕ್ಟ್ ಮಾಡ್ತಾರೆ, ಅಂದ್ರೆ ಅವನನ್ನು ಒಂದು ನಿರ್ಲಕ್ಷಿಸ್ತಾರೆ. ನಿರ್ಲಕ್ಷಿಸಿದಾಗ ಒಂದು ಅದೇ ದಿನದಲ್ಲಿ ಒಂದು ಪಾಠಗಳ ಜೊತೆ ಒಂದು ಇವನ ಮುಖದಲ್ಲಿರುವ ಒಂದು ಆಸಕ್ತಿಯನ್ನು ಚಾಣಕ್ಯವನ್ನು ಗಮನಿಸ್ತಾನೆ ಇರ್ತಾನೆ. ಇವನ ಮೇಲೆ ಒಂದು ಇವನೇನೋ ಒಂದು ಕಲಿಬೇಕು ಅಂತ ಅಂತ ಹೇಳಿ ಅವನು ಗುರುಗಳಿಗೆ ಸಾಮಾನ್ಯವಾಗಿ ನಮ್ಮ ಮುಖದಲ್ಲಿ ಗೊತ್ತಾಗ್ತದೆ ಯಾವ ಯಾವ ವಿದ್ಯಾರ್ಥಿ ಕಲಿತಾರೆ, ಯಾವ ವಿದ್ಯಾರ್ಥಿ ಕಲಿಯುವುದಿಲ್ಲ, ಯಾರಿಗೆ ಕಷ್ಟಗಳಿರ್ತದೆ, ಕಲಿಬೇಕಮ್ಮ ಹುಮ್ಮಸ್ಸಿರ್ತದೆ ಯಾರಿಗೆ ಅಂತ ಹೇಳಿ ಗುರುಗಳಿಗೆ ಚೆನ್ನಾಗಿ ಗೊತ್ತಿರ್ತದೆ. ಚಾಣಕ್ಯರು ಏನ್ ಮಾಡ್ತಾರೆ ಅಂದ್ರೆ ಔಪಚಾರಿಕ ಶಿಕ್ಷಣದ ಜೊತೆ ಒಂದು ಜೀವನದ ಪಾಠ ಕೂಡ ಅವನಿಗೆ ಕಲಿಸ್ತಾನೆ ಇರ್ತಾರೆ. ಹಾಗಾಗಿ ದಿನ ಕಳೆದಂತೆ ಒಂದು ಚಾಣಕ್ಯರಿಗೆ ಈ ಬಡ ಹುಡುಗನ ಮೇಲೆ ಇದ್ದಂತಹ ಒಂದು ಪ್ರೀತಿ ಆ ಬಡ ಹುಡುಗನಿಗೆ ಒಂದು ಗೊತ್ತಾಗ್ತದೆ. ಅಂದ್ರೆ ಶಿಕ್ಷಕರು ನನಗೆ ಕಲಿಸ್ಬೇಕಂತ ಹುಮ್ಮಸ್ಸು ತೋರಿಸ್ತಾ ಇದ್ದಾರೆ, ಒಂದು ಪ್ರೀತಿ ಕಾಳಜಿಯನ್ನು ತೋರಿಸ್ತಿದ್ದಾರೆ, ನಾವು ನಾನು ಇನ್ನೂ ಜಾಸ್ತಿ ಕಲಿಬೇಕು ಅಂತ ಹೇಳಿ ಇವನಲ್ಲಿ ಕೂಡ ಒಂದು ಹುಮ್ಮಸ್ಸು ಜಾಸ್ತಿ ಬೆಳೀತದೆ. ಮತ್ತೆ ಒಂದು ಕಲೀಲಿಕ್ಕೆ ಕೂಡ ತುಂಬಾ ಪ್ರಯತ್ನ ಮಾಡ್ತಾನೆ. ಅವರು ಹೇಳಿಕೊಟ್ಟಂತಹ ಮಾತುಗಳು ಯಾವುದೇ ಅನ್ನು ಮೀರುವುದಿಲ್ಲ, ಸರಿಯಾದ ಮಾರ್ಗದಲ್ಲೇ ಹೋಗ್ತಿರ್ತಾನೆ. ಅವನಿಗೆ ಏನೇ ಇದ್ದರೆ ಕೂಡ ಒಂದು ಗುರು ಹಿರಿಯರ ಬಳಿ ಕೇಳಿ ಒಂದು ಶ್ರದ್ಧೆ ಭಕ್ತಿಯಿಂದ ಅವನು ಒಂದು ಅಲ್ಲಿ ವಿದ್ಯೆಯನ್ನು ಕಲಿತಾ ಇರ್ತಾನೆ. ಹುಡುಗ ಒಂದು ಶಿಕ್ಷಣ ಅಂದ್ರೆ ಚಾಣಕ್ಯರ ಹಾಕಿಕೊಟ್ಟಿರುವಂತಹ ಮಾರ್ಗದಲ್ಲಿ ಹೋಗಿ ಅವನೇ ಒಂದು ಮೌರ್ಯ ಚಕ್ರವರ್ತಿಯಾದ ಚಂದ್ರಗುಪ್ತನಾಗಿ ಒಂದು ಹೊರಡ್ತಾನೆ. ನಾನು ಇಷ್ಟೊತ್ತು ಹೇಳಿರುವ ಕತೆ ಒಂದು ಮೌರ್ಯ ಚಂದ್ರಗುಪ್ತರ ಒಂದು ಜೀವನದ ಕಥೆಯಾಗಿರೋದು. ಹಿಂದೆ ಮುಂದೆ ಯಾರು ಇಲ್ಲ ಅಂತ ಹೇಳಿ ನಾವು ಒಂದು ಏನು ಅಭ್ಯಾಸ ಮಾಡೋದಾಗ್ಲಿ, ಒಂದು ಒಂದು ನೆಗ್ಲೆಕ್ಟ್ ಮಾಡ್ತೇವೆ. ಹಾಗಾಗಿ ನಮಗೆ ಗುರು ಹಿರಿಯರು ಇರುವಾಗ ನಾವು ಎಂಥದ್ದೇ ಅಂದರೆ ಹಣ ಆಸ್ತಿ ಏನೂ ಇಲ್ಲದೆ ಕೂಡ ನಾವು ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋಗಿ ಒಂದು ಇಡೀ ರಾಜ್ಯವನ್ನೇ ಆಳುವಂತಹ ಒಂದು ವ್ಯಕ್ತಿ ಆಗ್ತೇವೆ. ಹಾಗಾಗಿ ನಾವು ಗುರು ಹಿರಿಯರಿಗೆ ಒಂದು ವಿದ್ಯೆ, ಅವರು ವಿದ್ ಕೊಡುವ ವಿದ್ಯೆಯನ್ನು ನಾವು ಶ್ರದ್ಧೆಯಿಂದ ಕಲಿತ್ರೆ ನಮಗೆ ಅವರ ಆಶೀರ್ವಾದದಿಂದ ನಾವು ಎಂತಹ ಮಟ್ಟ ಅಂದರೆ ನಮ್ಮ ಆಸೆ ಆಕಾಂಕ್ಷೆಗಳನ್ನೆಲ್ಲ ನಾವು ನನಸು ಮಾಡ್ಕೊಳ್ಬೋದು. ಹಾಗಾಗಿ ಒಂದು ಚಂದ್ರಗುಪ್ತ ಆ ಅವರ ಒಂದು ಶ್ರದ್ಧೆ ಭಕ್ತಿ ಅವರು ಕಲಿಸಿರುವಂತಹ ಒಂದು ಒಳ್ಳೆ ಮಾರ್ಗದಲ್ಲಿ ಹೋಗದಿದ್ದರೆ ಅವರು ಇವತ್ತಿನ ಜನರ ಇವತ್ತಿನ ಒಂದು ಹಿಸ್ಟ್ರಿಯಲ್ಲಿ ಅವರ ಹೆಸರು ಇರ್ತಿರ್ಲಿಲ್ಲ. ನಾವು ಹಿಂದೆ ಹೇಗೆ ಬಂದ್ವಿ ಅಂತ ಇಂಪಾರ್ಟೆಂಟ್ ಅಲ್ಲ, ಮುಂದೆ ಹೇಗೆ ಆಗ್ತೀವಿ ಅನ್ನೋದು ಇಂಪಾರ್ಟೆಂಟ್. ಹಾಗಾಗಿ ಯಾರು ಕೂಡ ನಮ್ಮನ್ನು ನೆಗ್ಲೆಕ್ಟ್ ಮಾಡೋದಿಲ್ಲ, ನಾವಾಗೆ ನಾವು ಮುಂದೆ ಹೋಗಬೇಕು. ಹಾಗಾಗಿ ಗುರುಗಳ ಒಂದು ಆಶೀರ್ವಾದದಿಂದ ಎಲ್ಲವೂ ಸಾಧ್ಯ ಅಂತ ಹೇಳಲಿಕ್ಕೆ ಇದು ಒಂದು ಒಂದು ಸಣ್ಣ ಒಂದು ಇದೊಂದು ಕಥೆನೇ ಒಂದು ಸಾಕ್ಷಿಯಾಗಿದೆ. ಯಾವತ್ತೂ ಒಂದು ಶಿಕ್ಷಕರು ಒಂದು ನಿಷ್ಕಲ್ಮಶ ಒಂದು ನಮಗೆ ಒಂದು ಶಿಕ್ಷಣ ಕೊಡ್ತಾರೆ. ಯಾವ ರೀತಿ ಅಂದರೆ ಯಾವತ್ತೂ ಕೂಡ ಅವರು ಹೇಳುವುದಿಲ್ಲ, ನೀ ಅಂದರೆ ನಾನು ಕಲಿಸಿದ್ದ ವಿದ್ಯೆಯಿಂದ ಅವರು ಆಗಿದ್ದಾರೆ ಅಂತ ಹೇಳಿ ಯಾವತ್ತೂ ಹೇಳುವುದಿಲ್ಲ. ಅವರು ಅವರ ಬುದ್ಧಿಯಿಂದ ಆಗಿದ್ದಾರೆ ಅಂತಲೇ ಹೇಳ್ಕೊತೆ ಹೊರತು ನಾವು ಯಾವತ್ತೇ ಆಗಲಿ ಆ ರೀತಿ ಹೇಳೋದಿಲ್ಲ. ಅವರು ಕಲಿಸಿದ ಪಾಠದಿಂದ ನಾನು ಮುಂದುವರೆದಿದ್ದೇನೆ ಅಂತ ಹೇಳೋದು ಒನ್ ಪರ್ಸೆಂಟ್ ಮಾತ್ರ. ಹಾಗಾಗಿ ನಾವು ಗುರು ಹಿರಿಯರ ಒಂದು ಚಿರಋಣಿಯಾಗಿರಬೇಕು ಯಾವತ್ತಿಗೂ ನಾವು ಅವರಿಗೆ. ಇವಾಗ ನೋಡಿ, ಯಾವುದೇ ಶಿಕ್ಷಕರ ನಾವು ಏನಾದರೂ ಹೇಳಿದರೆ ಇಲ್ಲ ಅದು ನೀನು ಪಟ್ಟ ಕಷ್ಟ ಅಂತಲೇ ಹೇಳ್ತಾರೆ ಹೊರತು ಅದು ನಾನು ನಿನಗೆ ಕಲಿಸಿದ್ದೆ ಅಂತ ಹೇಳಿ ಯಾವತ್ತೂ ಅಹಮಿಂದ ಅವರು ಮಾತಾಡೋದಿಲ್ಲ. ಹಾಗಾಗಿ ಒಂದು ಗುರು ಹಿರಿಯರ ಒಂದು ಆಶೀರ್ವಾದ ಯಾವತ್ತೂ ನಮಗಿದ್ರೆ ಉತ್ತಮ ಶಿಕ್ಷಕನು ತಾನೇನಾಗಬೇಕಂತ ಹೇಳಿ ಅವರು ಯಾವತ್ತೂ ಯೋಚನೆ ಮಾಡೋದಿಲ್ಲ. ನನ್ನ ಶಿಷ್ಯ ಮುಂದೆ ಏನಾಗಬೇಕು, ಅವನು ಯಾವ ರೀತಿ ಒಂದು ಬ ಜೀವನದಲ್ಲಿ ಒಂದು ಬದಲಾವಣೆ ಆಗಬೇಕು ಅನ್ನೋದು ಯಾವತ್ತೂ ಅವರು ಸದಾ ಒಂದು ಚಿಂತಿಸ್ತಾ ಇರ್ತಾರೆ. ಗುರು ಎಂಬುವನೊಂದು ಪಾಠ ಪಾಠ ಮಾತ್ರ ಹೇಳೋದಿಲ್ಲ, ಒಂದು ಜೀವನದ ಒಂದು ಮೌಲ್ಯವನ್ನು ಕೂಡ, ಒಳ್ಳೆಯ ಮೌಲ್ಯ ಆಗಿರ್ಬೋದು, ಮಾರ್ಗಗಳಾಗಿರ್ಬೋದು, ನೀನು ಜೀವನದಲ್ಲಿ ಹಣ ಇಲ್ಲದೆ ಕೂಡ ನೀನು ಯಾವ ರೀತಿ ಬದುಕಬೇಕು ಒಂದು ಧೈರ್ಯ ಸ್ಥೈರ್ಯಗಳಾಗಿರ್ಬೋದು ಒಂದು ತುಂಬ್ತಾರೆ. ಹಾಗಾಗಿ ಹಣ ಯಾವುದಕ್ಕೂ ಇಂಪಾರ್ಟೆಂಟ್ ಅಲ್ಲ, ನಮಗೆ ಧೈರ್ಯ ಇದ್ದಾಗ ಮಾತ್ರ ನಾವು ಜೀವನದಲ್ಲಿ ಒಂದು ಒಳ್ಳೆಯ ಮೌಲ್ಯಗಳನ್ನು ಕೂಡ ಕಲಿತೇವೆ, ಒಳ್ಳೆಯ ಮಾರ್ಗದಲ್ಲಿ ಹೋಗ್ತೇವೆ, ನಮಗೆ ಧೈರ್ಯ ಅನ್ನೋದು ಕೂಡ ಇರ್ತದೆ. ಈ ಕಾಲದಲ್ಲಿ ಏನಾಗಿದೆ ಅಂದರೆ ಧೈರ್ಯ ಸ್ಥೈರ್ಯಗಳು ಅನ್ನೋದನ್ನು ನಾವು ಮರ್ತು ಹೋಗಿದ್ದೇವೆ. ಯಾಕಂದರೆ ಗುರು ಹಿರಿಯರಿಗೆ ನಾವು ಒಂದು ತಗ್ಗಿ ಬಗ್ಗಿ ನಡೆಯುವುದಿಲ್ಲ. ಯಾವತ್ತೂ ಅವರಿಗೆ ನಮಗೆ ಹೊಟ್ಟೆ ಕಿಚ್ಚು ಮತ್ಸರ ಅನ್ನೋದು ಯಾವತ್ತೂ ಗುರುಗಳಿಗಿರುವುದಿಲ್ಲ. ತಾವು ಕಲಿಸಿದ್ದಂತಹ ಒಂದು ವಿದ್ಯಾರ್ಥಿಗಳು ಒಳ್ಳೆಯ ಸ್ಥಾನಕ್ಕೆ ಹೋಗಬೇಕು ಅಂತ ಹೇಳುವುದೇ ಅವ್ರದ್ದೊಂದು ಆಸೆ ಕನಸಾಗಿರ್ತದೆ. ಹಾಗಾಗಿ ಅವರು ಯಾವತ್ತೂ ನಮಗೆ ಏನೇ ಹೇಳಿ ಇವತ್ತೊಂದು ಎರಡು ಎರಡು ಪೆಟ್ಟು ಹೊಡಿತಾರೆ ಅಂದರೆ ಕೂಡ ನಾಳಿನ ದಿವಸದಲ್ಲಿ ನಾವು ಒಂದು ಒಳ್ಳೆಯ ವ್ಯಕ್ತಿ ಆಗಲಿಕ್ಕೋಸ್ಕರ ಮಾತ್ರ ಹೊಡಿತಾರೆ. ಯಾವುದೇ ಮ ನಮಗೆ ನಮ್ಮ ಮೇಲಿರುವಂಥ ಒಂದು ಕೋಪ ಮತ್ಸರ ಯಾವುದಕ್ಕೂ ಅಲ್ಲ, ನಾವೊಂದು ಒಳ್ಳೆಯ ರೀತಿಯಲ್ಲಿ ಹೋಗಬೇಕು ಅನ್ನೋದೇ ಒಂದು ಗುರು ಹಿರಿಯರ ಒಂದು ಆಸೆ ಆಕಾಂಕ್ಷೆಗಳಾಗಿರ್ತದೆ. ಹಾಗಾಗಿ ನಾವು ಆದಷ್ಟು ನಮ್ಮ ಗುರುಗಳಿಗೆ ನಾವು ಒಂದು ಚಿರಋಣಿಯಾಗುವ ಮತ್ತು ಅವರಿಗೆ ಒಂದು ಗೌರವವನ್ನು ಯಾವತ್ತೂ ಸಲ್ಲಿಸ್ತಾ ಇರುವ ಅಂತ ಹೇಳ್ತಾ ಗುರುವಿನ ಬಗ್ಗೆ ಒಂದು ಕಥೆಯ ಮುಖಾಂತರ ಹೇಳಿದ್ದೇನೆ. ಇದೇ ರೀತಿಯ ಕಥೆಗಳನ್ನು ನಿಮ್ಮ ಮಕ್ಕಳಿಗೆ ಹೇಳಿ ಗುರುಗಳ ಮೇಲಿರುವ ಒಂದು ಪ್ರೀತಿಯನ್ನು ಹೆಚ್ಚಿಸಿ. ಇದೇ ರೀತಿಯ ಒಂದು ಮೌಲ್ಯಯುತ ಕಥೆಗಳನ್ನು ಹೇಳ್ತೇನೆ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಕಥೆಯನ್ನು ಇಲ್ಲಿಗೆ ವಿರಾಮಗೊಳಿಸುತ್ತೇನೆ.